Hi friends, good morning, welcome back to my YouTube channel. ಇವತ್ತು ಬೆಳಗ್ಗೆನೇ ರೆಡಿಯಾಗಿ ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗಡೆ ಹೋಗ್ತಾ ಇದ್ದೀವಿ ಹಸ್ಬೆಂಡು ನಾನು. ಸೊ ಹಾಗೆ ನಾದಿನಿ ಮನೆಗೆ ಹೋಗಿ ಬರೋಣ ಅಂತ. ಸ್ವಲ್ಪ ಸ್ಕ್ರೀನ್ದು ಕರ್ಟನ್ಸ್ದು ಇದೆಲ್ಲ ತೊಗೊಬೇಕಾಗಿತ್ತು. ಸೊ ಹಾಗಾಗಿ ಹಾರ್ಡ್ವೇರ್ ಶಾಪಿಗೆ ಬಂದ್ವಿ. ಸೊ ಇಲ್ಲಿ ನೋಡಿ ಎಷ್ಟೊಂದು ಡಿಸೈನ್ಸ್ ಇದೆ, ಯಾವ್ದು ತೊಗೊಳ್ಳೋದು ಅಂತ ಹೇಳಿ ಈಗ ನೋಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಎಲ್ಲ ಈ ಥರದ್ದು ತೊಗೊಂಡಿದ್ವಿ, ಬಟ್ ಅದು ಸ್ವಲ್ಪ ದಿವಸ ಆದಮೇಲೆ ತುಕ್ಕಿಡಿದ್ಬಿಡುತ್ತೆ, ಬಿದ್ದರೆ ಒಡೆದೇ ಹೋಗ್ಬಿಡುತ್ತೆ ಫುಲ್ಲು. ಹಾಗಾಗಿ ಈ ಸಲ ಬೇರೆ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೀವಿ. ತುಂಬ ದಿನಗಳ ನಂತರ ಇವತ್ತು ಮತ್ತೆ Mandal art ಮಾಡ್ತಿರೋದು. ಸ್ಕೂಲ್ ಸ್ಟಾರ್ಟ್ ಆದಮೇಲಂತೂ ಟೆಸ್ಟ್ ಇರುತ್ತೆ, ಓದೋದಿರುತ್ತೆ. ಬಂದಮೇಲೆ ಇದೇ ರೀತಿ ಇದಕ್ಕೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ತುಂಬ ದಿನಗಳ ನಂತರ ಇವತ್ತು Mandal art ಮಾಡೋದಕ್ಕೆ ಮಾಡಿದ್ದಾಳೆ. ಫುಲ್ Mandal art ರೆಡಿಯಾಗಿದೆ. ವೆರಿ ನೈಸ್, ಚೆನ್ನಾಗಿ ಬಂದಿದೆ. ಎಷ್ಟು ಟೈಮ್ ತೊಗೊಂಡೆ ಇದನ್ನು ಮಾಡೋಕ್ಕೆ? 2 ಅವರ್ಸಾ? ಇವತ್ತೇ ಮಾಡಿದ್ದ ಇದು? ಒಂದು 2 ಅವರ್ಸ್ ಆಗುತ್ತಾ ಮಾಡೋಕ್ಕೆ? ಸ್ವಲ್ಪ ಈ ಕಡೆ ಜಾಸ್ತಿ ಗ್ಯಾಪ್ ಬಿಟ್ಟೆ ಅನಿಸುತ್ತೆ. ನೋಡಿ ಇಲ್ಲಿ ತುದಿ ಮಾಡಿಬಿಟ್ಟಿದ್ಯಾ, ಇಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟಿದ್ಯಾ. ಓಕೆ, ನೈಸ್, ಚೆನ್ನಾಗೈತೆ. ಇವತ್ತು ಶುಕ್ರವಾರ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಮ್ಮನ ಮನೇಲಿದ್ದೀವಿ, ಹಬ್ಬಕ್ಕೆ ಬಂದಿದ್ದೀವಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ನಾನು ನೆಕ್ಸ್ಟ್ ವೀಕ್ ಮಾಡೋಣ ಅಂತ ಹೇಳಿಬಿಟ್ಟು ಸೊ ಅಮ್ಮನ ಮನೆಗೆ ಇವತ್ತು ಹಬ್ಬಕ್ಕೆ ಬಂದಿದ್ದೀನಿ. ಸೊ ನೋಡೋಣ ದೇವರೆಲ್ಲ ಹೇಗೆ ಕೂರಿಸಿದಾರೆ ಅಮ್ಮ ಅಂತ ಅಂದ್ಬಿಟ್ಟು ಬನ್ನಿ. ಈಗ ಆಲ್ರೆಡಿ 7:30 ಆಗಿದೆ ಟೈಮು. ಸೊ ಈಗ ಬಂದ್ವಿ ಅಮ್ಮ ಮನೆಗೆ. ಸೊ ಅಮ್ಮ ಕುಂಕುಮ ಕರಿಯಕ್ಕೆ ಹೋಗಿದ್ದಾರೆ, ಮಗಳೂ ರೆಡಿಯಾಗಿ ಅಮ್ಮನ ಜೊತೆ, ಅವಳಿಗೆ ತುಂಬ ಇಷ್ಟ. ಸೊ ಹಾಗಾಗಿ ಅಮ್ಮನ ಜೊತೆ ಹೋಗಿದ್ದಾಳೆ. ಬನ್ನಿ ಅಮ್ಮ ಹೇಗೆ ಹೇಗೆ ದೇವ್ರ ಪೂಜೆ ಮಾಡಿದ್ದಾರೆ, ರೆಡಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ನೋಡೋಣ.
ಇದು ಎತ್ಕೊಳ್ಳಿ.
ಎತ್ಕೋ.
ವಿಡಿಯೋ ಮಾಡಿ ಇಲ್ಲಿಂದ
ಇದು ಎತ್ಕೊಳ್ಳಿ.
ಜೊತೆ.
ತೀರ್ಥ ಬರಲಿ ಅಂತ ಕಾಯ್ಕೊಂಡಿದ್ದೆ. ಏನಪ್ಪ,
ಇದು ಎತ್ಕೊಳ್ಳಿ.
ಪೂಜೆ ಮಾಡ್ತೀಯಾ?
ಪೂಜೆ ಮಾಡಂಗೆ.
ಇದೆಲ್ಲ ಎಣ್ಣೆ ಆಗೋಗೈತೆ. ಜಾರ್ತದಷ್ಟೇ ಎಣ್ಣೆ.
ಇಲ್ಲೇ ನಿಂತ್ಕೊ, ರಂಗೋಲಿ ಐತಲ್ಲ, ಇಲ್ಲೇ ನಿಂತ್ಕೊಂಡು ಮಾಡಿ ಹತ್ರ. ಚೌಲಿ ಬೇರೆ ಹಾಕೊಂಡ್ಬಿಟ್ಟೈತೆ. ಚೌಲಿ.
ಚೌಲಿ ಎಲ್ಲ ಹಾಕೊಂಡು.
ಹೋಗ್ಬಾರ್ದು ಅಂತ ಕುಂಕುಮ ತಂದು ಹಣೆಗಿಕ್ಕಿ.
ಓ,
ಅಯ್ಯೋ, ಯಾಕಮ್ಮ?
ಹ್ಞೂ, ಮಾಡ್ತಾ ಇದ್ದೀನಿ.
ಫೋಟೋ ಹಾಕಿಲ್ಲ, ಫೋಟೋ ಹಾಕಿಲ್ಲ.
ಹಾಂ, ಅದಕ್ಕೆ ಚುಚ್ಚು.
ನಮಸ್ಕಾರ ಮಾಡಿ.
ಅಕ್ಷತೆ ಹಾಕು.
ಕೇಳ್ಕೊ ದೇವ್ರನ್ನ, ಒಳ್ಳೆ ವಿದ್ಯೆ ಬುದ್ಧಿ ಹೊಸ ಮನೆ ತಾಯಿ. ನಿಮ್ಗೆ
ನೀನಾ?
ನಮಗೆ ಆಶೀರ್ವಾದ ಮಾಡು ಎಣ್ಣೆ.
ಹೋಗು, ನೀನು ಹೋಗು ಇತ್ತು.
ಹ್ಞೂ, ಅಂತ ಮಾಡಿ ಹಿಂಗೆ. ಅಲ್ಲ, ಇದಕ್ಕೆ ಹಾಡು ಹಾಕ್ತಾರಲ್ಲ.
ನೋಡಿ, ಹಾಗೆ ಬಂತು ಎಮ್ಮ.
ನಾವು ಇಷ್ಟಪಡೋರ ಜೊತೆ ಜೀವನ ಮಾಡಬೇಕಾ ಅಥವಾ ನಮ್ಮನ್ನ ಇಷ್ಟಪಡೋರ ಜೊತೆ ಜೀವನ ಮಾಡಬೇಕಾ? ಇಲ್ಲ ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಜೀವನನೇ ನಡಿಬೇಕಾ?
ನಾವು ಅಮ್ಮನ ಮನೆಗೆ ಸಂಜೆ ಬಂದು ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ಅಮ್ಮ ಅಷ್ಟರಲ್ಲೆಲ್ಲ ಮಾಡಿದರು ಪೂಜೆ. ಅಮ್ಮ ಈ ರೀತಿ ದೇವರೆಲ್ಲ ಕೂರಿಸಿದ್ರು, ತುಂಬ ಚೆನ್ನಾಗಿ ಕೂರಿಸಿದ್ರು. ಈ ಸಲ ಸೀರೆ ಅಂತೂ ಒಂದೇ ಸಲ ನೆರಿಗೆ ಎಲ್ಲ ಮಾಡೋದಕ್ಕೆ ಬಂತು ಅಂತ ಹೇಳ್ತಾಯಿದ್ರು. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಲಕ್ಷ್ಮಿ. ಸೊ ಇವತ್ತು ಕುಂಕುಮಕ್ಕೂ ಹೋಗಬೇಕು. ಅಮ್ಮನ ಮನೆ ಹತ್ರ ಆಂಟಿ, ಅಮ್ಮನ ಫ್ರೆಂಡ್ಸ್ ಎಲ್ಲ ಹೇಳಿದ್ದಾರೆ, ಹೋಗಿ ಬರಬೇಕು. ನಮ್ಮ ಮನೆ ಹತ್ರನೂ ಎಲ್ಲರೂ ಕುಂಕುಮಕ್ಕೆ ಬನ್ನಿ ಅಂತ ಕಾಲ್ ಮಾಡ್ತಾಯಿದ್ರು. ಸೊ ಅಮ್ಮ ನಾನು ಅಲ್ಲೂ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಮಗಳು ನೋಡಿ, ಅವಳು ಬೈತಲೆ ಬಟ್ಟೆ ಹಾಕ್ಕೊಂಡು, ಲಂಗ ದಾವಣಿ ಥರದ್ದು ಹಾಕ್ಕೊಂಡು ಈ ಥರ ರೆಡಿ ಆಗೋದಕ್ಕೆ ಅವಳಿಗೂ ಇಷ್ಟ. ಟ್ರೆಡಿಷ್ನಲ್ ಆಗಿ ಚೌಲಿ ಎಲ್ಲ ಹಾಕ್ಸ್ಕೊಂಡು ರೆಡಿ ಆಗಿದ್ದಾಳೆ. ಹಬ್ಬಗಳಲ್ಲಿ ಮಕ್ಕಳಿಗೆ ಈ ಥರ ರೆಡಿ ಮಾಡೋದಂದರೆ ನನಗೂ ತುಂಬ ಇಷ್ಟ. ಹಾಗಾಗಿ ಅವಳಿಗೂ ಜಡೆ ಹಾಕಿ ಹೂವು ಎಲ್ಲ ಮೂಡಿಸಿ. ಮಗು ಕುಂಕುಮಕ್ಕೆ ಹೋಗಿ ಬಂದಿದೆ. ಜಡೆ ನೋಡಿ ಎಷ್ಟುದ್ದ ಜಡೆ ಹಾಕ್ಕೊಂಡು ರೆಡಿ ಆಯಿತಾ? ಯಾರ್ಯಾರ ಮನೆಗೆ ಹೋಗಿದ್ರಿ? ಅಮ್ಮಮ್ಮನ ಫ್ರೆಂಡ್ಸ್ ಮನೆಗೆಲ್ಲ ಹೋಗಿದ್ದಾ? ಹ್ಞೂ.
ಇವಾಗ
ಹಾಂ.
ಒಂದು ಚಿಕ್ಕ ಪಾಪ 1 ವರ್ಷ ಇತ್ತು ಅದಕ್ಕೆ.
ಹಾಂ.
ಅವ್ರ ಅದಕ್ಕೆ ಕೇಕ್ ಕಟ್ ಮಾಡಿರ್ಲಿಲ್ಲ, 1 ವರ್ಷ ಅಲ್ವಾ ಅಂದ್ಬಿಟ್ಟು.
ಬರ್ತಡೇ ಮಾಡಿದ್ರಾ? ಹಾಗೆಲ್ಲ ಬೀಳಿಸ್ಬೇಡ, ಅಲ್ಲಿ ಸುರಿಬಾರ್ದು, ಸುರಿಬಾರ್ದು, ಎಲ್ಲ ಒಡೆದೋಗುತ್ತೆ ಬಳೆ ಎಲ್ಲನೂ.
ಅದೇ ಬಲೆ ಏನಿಲ್ಲ, ಇದೊಂದಿತ್ತು.
ಹ್ಞೂ.
ಓಹ್, ಇದನ್ನೇ ಕೊಟ್ಟವ್ರೆ.
ಯಾರೋ ಪುಟಾಣಿದು ಅರ್ಶಿನ ಕುಂಕುಮದ್ದು. ಹ್ಞೂ, ಎಲ್ಲ ತೆಗ್ದಿಡು ಹಂಗೇನೆ. ನೋಡಿ, ಸ್ವೀಟ್ ಎಲ್ಲ ಐತೆ, ಅದೆಲ್ಲ ಮಿಕ್ಸ್ ಮಾಡಿಬಿಡ್ತೀಯಾ? ನನ್ನ ಮಗಳಿಗೆ ಈ ರೀತಿ ಜಡೆ ಎಲ್ಲ ಹಾಕ್ಕೊಂಡು ಹಬ್ಬದಲ್ಲಿ ರೆಡಿ ಆಗೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ರೆಡಿ ಆಗಿದ್ದಾಳೆ ಇವತ್ತಾಗಲೇ. ಇನ್ನು ಹಬ್ಬ ಮುಗಿದ ಮೇಲೆ ಇಷ್ಟು ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ, ಬಳೆ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ. ಹೂವು ಎಲ್ಲನೂ ಅದನ್ನೆಲ್ಲ ಸಪ್ರೇಟ್ ಮಾಡಿ ಹಣ್ಣುಗಳು ಎಲ್ಲ ಅದೇ ಕೆಲಸ. ನೆಕ್ಸ್ಟ್ ಈಗ ಅಮ್ಮನ ಫ್ರೆಂಡ್ ಮನೆಗೆ ಕುಂಕುಮಕ್ಕೆ ಬಂದಿದ್ವಿ. ಆಂಟಿ ಬಂದು ಹೇಳೋಗಿದ್ರು. ಅಮ್ಮನ ಫ್ರೆಂಡ್ ಮನೆಗೆ ಕುಂಕುಮಕ್ಕೆಲ್ಲ ಹೋಗಿ ಬಂದ್ವಿ. ಅವ್ರ ಮಗಳು ನೆಟ್ಟಿಂಗ್ ಮಾಡ್ತಾರೆ ಅಂತ ಹೇಳಿ ನನ್ನ ಮಗಳಿಗೆ ಚಿಕ್ಕದೊಂದು ಬ್ಯಾಗ್ ಥರದ್ದು ಕೊಟ್ಟರು. ಸೊ ಚೆನ್ನಾಗಿದೆ ನೋಡಿ.
ಮತ್ತು ರಿಟರ್ನ್ ಗಿಫ್ಟ್ ಅಂತ ಪರ್ಸ್. ನೆಕ್ಸ್ಟ್ ಡೇ ಇದು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಈ ಸತಿ 3 ಡೇಸ್ ವಿಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡಿ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ನಾವು ಇದು ಮಂಚನಬೆಲೆ ಡ್ಯಾಮ್ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಇವತ್ತು ಈ ಊರಲ್ಲಿ ಫಂಕ್ಷನ್ ಇತ್ತು ನಮ್ಮ ರಿಲೇಟಿವ್ ಒಬ್ರದ್ದು. ಸೊ ಹಾಗಾಗಿ ಫಂಕ್ಷನ್ ಮುಗಿಸ್ಕೊಂಡು ಊಟ ಎಲ್ಲ ಆದಮೇಲೆ ಇಲ್ಲಿ ಹೋಗಿ ಬರೋಣ, ಡ್ಯಾಮ್ ನೋಡ್ಕೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇಲ್ಲಿ ರೋಡ್ ಸೈಡಲ್ಲಿ ನೋಡಿ ಎಲ್ಲರೂ ಮಂಚನಬೆಲೆಯಲ್ಲಿ ಮೀನೆಲ್ಲ ಹಿಡ್ಕೊಂಡು ಇಲ್ಲಿ ಫ್ರೈ ಎಲ್ಲ ಮಾಡಿಕೊಡ್ತಾರೆ. ಫಿಶ್ ಕಬಾಬ್ ಆಗಿರ್ಬೋದು, ಫಿಶ್ ಫ್ರೈ ಆಗಿರ್ಬೋದು, ಎಲ್ಲ ಮಾಡಿಕೊಡ್ತಾರೆ. ಸೊ ಎದುರಿಗೇನೆ ಡ್ಯಾಮ್ ಎಲ್ಲ ಕಾಣಿಸ್ತಾ ಇದೆ, ನೀರೇ ಎಷ್ಟಿದೆ ಅಂತೆಲ್ಲನೂ. ನಾವು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾದ್ನೀರು, ಅತ್ತೆ, ನಾವು ಎಲ್ಲ ಹೋಗ್ತಾ ಇದ್ದೀವಿ. ಮಕ್ಕಳು, ಹಸ್ಬೆಂಡ್ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಎಷ್ಟು ಫಿಶ್ ಸ್ಟಾಲ್ಸ್ಗಳಿದೆ ಅಂತ ನೋಡಿ, ಸಿಕ್ಕಾಪಟ್ಟೆ ಇದೆ. ನಾನಿದೇ ಫಸ್ಟ್ ಟೈಮ್ ಬಂದಿದ್ದು. ಸೊ ಬಟ್ ನೋಡೋಕ್ಕಾಗಲಿಲ್ಲ. ಡ್ಯಾಮ್ ಒಳಗಡೆ ಅಲ್ಲಿ ಬಿಡೋದಕ್ಕೆ ಸೆಕ್ಯೂರಿಟಿ ಇರ್ತಾರೆ, ಪೊಲೀಸವ್ರು ಇರ್ತಾರೆ. ಸೊ ಯಾರಾದರೂ ಪರಿಚಯ ಇದ್ದರೆ ಅಥವಾ ಇನ್ಫ್ಲೂಯೆನ್ಸ್ ಇದ್ದರೆ ಅಷ್ಟೇ ಬಿಡೋವಂಥದ್ದು, ಇಲ್ಲ ಅಂದರೆ ಎಲ್ಲರಿಗೂ ಬಿಡೋದಿಲ್ಲ. ಸೊ ಈಗ ಇಲ್ಲಿ ಬಂದಿದ್ದೀವಿ. ಸುಮಾರು ಫಿಶ್ ಸ್ಟಾಲ್ಗಳಿದ್ದಾವೆ. ಇಲ್ಲೇ ಫಿಶ್ ತಗೊಂಡು ಇಲ್ಲೇ ಫ್ರೈ ಮಾಡ್ತಾರೆ.
ಸಣ್ಣ ಕಾಣೋದು ಅಂದ್ರೆ ಯಾರು ಬಂದಿರ್ತಾರಂತ.
ಗೊತ್ತಿರೋರ್ನಾದ್ರೆ ಅಲೋ ಮಾಡ್ತಾರೆ, ಅದಕ್ಕೆ.
ಗೋಪುರ ನೋಡಕ ಅಲ್ಲಿ ಅಕ್ಕ.
ಅಲ್ಲಿ ಆ ತುದಿಲಿ.
ಗೋಪುರ ಅದೇ ಮಂಚನಬೆಲೆ.
ಇಲ್ಲಂತೂ ತುಂಬ ಚೆನ್ನಾಗಿದೆ ಸರೌಂಡಿಂಗ್ಸ್ ಎಲ್ಲ. ಮಳೆ ಬರ್ತಾ ಇರೋದಕ್ಕೂ ಅದಕ್ಕೂ ಸಣ್ಣದಾಗಿ ಮಳೆ ಹನಿ ಬರ್ತಾ ಇತ್ತು. ಬಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಏ ಮೋನ, ಬಾಯಿ ಕಡೆ ಬಾ ಮೋನ. ಗೊತ್ತು, ಈ ಕಡೆ ಬರಬೇಕು, ಹಂಗೆ ಹೋಗ್ಬಾರ್ದು ಅಲ್ಲೆಲ್ಲನೂ. ನೋಡಲ್ಲಿ ಡ್ಯಾಮ್, ಮಂಚನಬೆಲೆ ಡ್ಯಾಮ್ ಅದು ಕಟ್ಟಿರೋದು.
ಸೇತುವೆ ಹೊರ್ಟೋಯ್ತಲ್ಲಿ.
ಹ್ಞೂ, ಅದೇ.
ನೋಡಿ ಎಷ್ಟು ಚೆನ್ನಾಗಿದೆ ಬೆಟ್ಟ ಗುಡ್ಡ ಎಲ್ಲ.
ಇನ್ನೂ ಕಟ್ಟಿಲ್ಲ.
ಆ ಕಡೆಯಿಂದ ಹಂಗೆ ಊರಿಗೆ ಕರ್ಕೊಂಡು.
ಮಂಚನಬೆಲೆ ಡ್ಯಾಮ್ ಸರೌಂಡಿಂಗ್ಸ್ ನೋಡಿ ಹೇಗಿದೆ.
ಹೌದಾ? ಅಯ್ಯೋ.
ಇಲ್ಲೆಲ್ಲ ರೋಡು ಇದೆ ನೋಡಿ. ಇದು ಡ್ಯಾಮ್ ನೋಡಿ, ಇದು ಡ್ಯಾಮ್.
ಏ ಮೂರ್ತಿ ಮಾವ.
ಓ, ಈ ಕಡೆಯಿಂದ ಬರ್ತಾವ್ರವರು, ನಾವು ಇಲ್ಲಿಂದ ಬಂದ್ವಿ.
ಅದೇ ಅಲ್ಲಿ ನಿಲ್ಸವ್ರ ಅವರು, ನಾವಿಲ್ಲಿ.
ಅದಕ್ಕೂ ಇದಕ್ಕೂ ಲಿಂಕು ನೋಡು.
ಅಕ್ಕ, ಇದು ಇದು ಇಲ್ಲಿ ಐತಲ್ಲ, ಈ ಮಂಚನಬೆಲೆ ಬಿಟ್ರೆ ಒಂದ್ 100 ಮೀಟರ್ ಮುಂದಕ್ಕೆ ಹೋದ್ರೆ ಕಾಡು ಸ್ಟಾರ್ಟು.
ಇಲ್ಲಿಂದ ಹತ್ರ.
ಅದ್ರೊಳಗೆ ದಬ್ಬುಗಳು ಈ ಕಡೆಗೆ ಬರ್ತದೆ, ಆ ಕಡೆಗೆ ಮತ್ತ ಈ ಕಡೆಗೆ ಬರ್ತದೆ ಹಂಗೆ.
ತಬ್ಬುಳಿ ಸ್ವಲ್ಪ ಆ ಕಡೆ ಬರುತ್ತೆ ಅನ್ಸುತ್ತೆ.
ನೋಡವ, ನಾವ್ ಎಲ್ಲಿಂದ ಬಳಸ್ಕೊಂಡಿಲ್ಲ.
ಹ್ಞೂ, ಹ್ಞೂ, ಇಲ್ಲಿಂದ ನಾನು ಅದೇ ಹೇಳ್ತಿದ್ದೆನಲ್ಲ, ನಾನೊಂದ್ಸರಿ
ಅಲ್ವಾ, ಊರ್ ಹತ್ರನೇ ಇಲ್ಲಿ. ಫಸ್ಟ್ ಫಸ್ಟ್ ರಾಮಚಂದ್ರ ಇಲ್ಲಿಂದ ನಡ್ಕೊಂಡು ಇಲ್ಲೇ ಕೆರೆ ಏರಿ ದಾಟಿ ಹಂಗೆ ಹೋಯ್ತಿತ್ತು.
ಎಲ್ಲಿ ಸಾವಂದುರ್ಗ ಬೆಟ್ಟ ಅದಾ? ಆ ಕಡೆ.
ಹ್ಞೂ.
ಆಮೇಲೆ ನೀರ್ ತುಂಬ್ಕೊಂಡ್ಮೇಲೆ ವಾದಳ್ಳಿ ಗೇಟಿಂದ ನಡ್ಕೊಂಡು
ಇದೆಲ್ಲಾನು ಸಾವನದುರ್ಗ ಬೆಟ್ಟ ರೇಂಜಸ್.
ಓ, ಸರಿ ಸರಿ ಸರಿ.
ಹೋಯ್ತಿದ್ದ ನಾವು.
ಅಲ್ಲಿ ಆ ಕಡೆ ಬೆಟ್ಟ.
ಸೊ ಇಲ್ಲಿಗೆ ನಿಮ್ಮೂರಿಗೆ?
ನಮ್ಮ ಅಜ್ಜಿ ಊರು ಅದೇ ಆಗ್ಲಳ್ಳಿ.
ಹ್ಞೂ, ಹಿಂಗೆ ನಡ್ಕೊಂಡು ಓಡಾಡ್ತಿದ್ದೆ ನಾನು.
ಸ್ಕೂಲ್ಗೆ ಬರೋರಂತೆಲ್ಲ.
ಶಾಂತಿನಗರದಿಂದ ನಡ್ಕೊಂಡು ಹೋಗಿದ್ದೀನಿ ಊರಿಗೆ ಎಲ್ಲ.
ಹಾಂ,
ಅವಾಗ ಏನು ಅನ್ಸ್ತಿರ್ಲಿಲ್ಲ.
ಹ್ಞೂ.
ಶಶು ಕಳೆದೋಗಿದ್ದೇನೋ?
ಅತ್ತೆ ಅಲ್ಲಿಗೋದು ಅಲ್ಲಿ ಕರೆಕ್ಟಾಗಿ ಬರ್ಬೋದು ಅಲ್ಲಿಗೆ.
ಹಾಂ, ಹೌದಾ?
ಡ್ಯಾಮ್.
ಬಿಡಲ್ಲ ಬಿಡಲ್ಲ.
ಮಂಚನಬೆಲೆ Dam ನೋಡೋಕ್ಕೆ ಅಂತ ಬಂದ್ವಿ ಎಲ್ಲರೂ. ಸೊ ಹಾಗಾಗಿ ನಾವೇ ಸುಮ್ಮನೆ ಇಲ್ಲೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಇಲ್ಲಿಂದ ತಿಪ್ಕೊಂಡಳ್ಳಿ ಡ್ಯಾಮ್ಗೂ ಹತ್ತಿರ ಕನೆಕ್ಟ್ ಆಗುತ್ತೆ. ಬಟ್ ನಾವು ರೋಡಲ್ಲಿ ಬರಬೇಕಾದ್ರೆ ಸುತ್ತ ಹಾಕೊಂಡು ತುಂಬ ದೂರ ಆಗುತ್ತೆ ಬರೋದಕ್ಕೆ. ಇಲ್ಲಿಂದ ಸಾವಂದುರ್ಗ ಬೆಟ್ಟನೂ ತುಂಬ ಚೆನ್ನಾಗೇ ಕಾಣುತ್ತೆ. ತುದಿನಲ್ಲಿರೋ ಒಂದು ಗೋಪುರನೂ ಕಾಣಿಸ್ತು. ಸೊ ನಾವೀಗ ಈ ಕಾಲ್ದಾರಿಲಿ ಹೋಗ್ತಾ ಇದ್ದೀವಿ ನಡ್ಕೊಂಡು. ಇಲ್ಲಿಂದ ಸ್ವಲ್ಪ ಕೆಳಗೆ ಇಳಿದ್ರೆ ಅಲ್ಲಿ ಕಾಣಿಸುತ್ತೆ ಅಂತ. ಅಲ್ಲಿ ಬಿಡ್ತಾರೋ ಹೇಗೋ ನೋಡೋಣ ಬನ್ನಿ.
ಎಷ್ಟು ಚೆನ್ನಾಗಿದೆ ಅಂತ.
ಅವರೆಲ್ಲ ಹೆಂಗ್ ದಾರಿ ಕಂಡು ಹಿಡ್ಕೊಂಡ್ ಬರ್ತಾರೀಗ?
ಅವ್ರು ಬರಲ್ಲ ಅಂತ ವಾಪಸ್ ಹೋದ್ರಂತೆ ನಡಿ.
ಈ ದಾರಿಲಿ ಹುಷಾರು, ಜಾರ್ತೈತೆ.
ಮೂರ್ ತಂಡ ಎಲ್ಲ
ಅಯ್ಯಪ್ಪ, ನಾನೇ ಜಾರ್ಬಿಟ್ಟೇನು.
ಇಲ್ಲ, ಮೂರ್ ತಂಡ ಎಲ್ಲ.
ಅಣ್ಣ ಗಾಡಿ ತಕ್ ಹೋದ, ಫೋನ್ ಮಾಡಿದ್ರೆ ಕೇಳಿಸ್ತಾ ಇಲ್ಲ, ಅಲ್ಲಿ ಹೋಗು.
ಇಷ್ಟ ಇಲ್ಲಿಂದ ಮುಂದಕ್ಕೆ ಹೋಗೋಕ್ಕಾಗಲ್ಲ. ಅಲ್ಲಿ ಗೇಟ್ ಇದೆಯಲ್ಲ, ಆ ಗೇಟ್ ಇದೆಯಲ್ಲ, ಅಲ್ಲಿಂದ ಹೋಗ್ಬೋದೇನೋ ಅಲ್ವಾ?
ಅದೇ ಅವ್ರು ಯಾರನ್ನ ಗೊತ್ತಿರೋರು.
ತಿಪ್ಕೊಂಡಳ್ಳಿ ಕೆರೆ ಇದಕ್ಕಿಂತ ದೊಡ್ಡದು.
ಅದೇ ಬಿಡಲ್ಲ ಅನಿಸುತ್ತೆ. ನನ್ನ ಮಗಿಂದ ವಿಡಿಯೋ ಮಾಡಿ ಶಾರ್ಟ್ಸ್ ಹಾಕ್ಬೇಕಂತಿ. ಅಡಿಯಲ್ಲೋ
ಅತ್ತೆ ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಕಾಲಿಂಗ್ ಅಂತ ಅರ್ಥ ಫುಲ್ ನೀರ್ ಬೀಳೋದು.
ಬೇಡ.
ನಾವು ಅಲ್ಲಿಂದ ಕಾಣಿಸ್ಲಿಲ್ಲ ಅಂತ ಇಲ್ಲೊಂದು ಬಂಡೆ ಇತ್ತು, ಬಂಡೆ ಮೇಲೆ ಹತ್ತಿದ್ದೀವಿ ನೋಡೋಣ ಅಂತ ಹೇಳಿಬಿಟ್ಟು. ನೋಡಿ ಇಲ್ಲಿ ಡ್ಯಾಮ್ ಕಾಣಿಸ್ತಿದೆ. ಆ ಕಡೆಯಿಂದ ಬಂದರೆ ನೋಡ್ಬೋದಂತೆ, ಗೇಟೆಲ್ಲ ಓಪನ್ ಮಾಡಿ ನೀರೆಲ್ಲ ಬಿಡೋ ಅಂಥದ್ದು. ಬಟ್ ಆ ಕಡೆಯಿಂದ ತುಂಬ ದೂರ ಅಲ್ಲಿಂದ ಹೋಗೋದಕ್ಕೆ. ನಮ್ಮ ಹುಡುಗರು ಹೋಗಿ ನೋಡಿಬಿಟ್ಟು ಫೋಟೋ ಎಲ್ಲ ಕಳಿಸಿದ್ದಾರೆ, ಅತ್ತೆ ಬನ್ನಿ ಇಲ್ಲಿಂದ ತುಂಬ ಚೆನ್ನಾಗಿ ನೋಡ್ಬೋದು ಅಂತ ಹೇಳಿ. ಸೊ ಆಲ್ರೆಡಿ ಟೈಮ್ ಆಗಿತ್ತಲ್ಲ, ಅದಕ್ಕೆ ಹಸ್ಬೆಂಡ್ ಅಲ್ಲೋದರೂ ಹೀಗೆ ಕಾಣೋದು ಬೇಡ ಅಂತ ಹೇಳ್ಬಿಟ್ಟು ಹೋಗಲಿಲ್ಲ. ಇನ್ನೊಂದ್ಸಲ ಯಾವಾಗಲಾದರೂ ಯಾರು ಗೊತ್ತಿರೋರನ್ನ ಕರ್ಕೊಂಡು ಈ ಊರವ್ರಿಗಾದರೆ ಬಿಡ್ತಾರಂತೆ ನೋಡೋದಕ್ಕೆ.
ಹಾಂ, ಹಿಂಗೂ ಹೋಗ್ಬೋದಂತೆ, ಬನ್ನಿ.
ಕೈ ಕುಯ್ಕದ.
ಹತ್ಕೊ ಬನ್ನಿ, ಹತ್ಕೊ ಬನ್ನಿ.
ಅಲ್ಲ, ಹಂಗಾಸಿ ಬರಂಗಿಲ್ಲ ಬನ್ನಿ, ನಾವಿಲ್ಲಿ ಹತ್ತು ಬಿಟ್ವಲ್ಲ ಅರ್ಧಕ್ಕೆ ಅಂತ ಅಷ್ಟೇ.
ಬಿಟ್ಟಿದೀವಲ್ಲ ಅಂತ ಅಷ್ಟೇ.
ಹ್ಞೂ ತಗೊಳ್ಳ.
ನೋಡ್ರಿ ಹೋಗೋಣ. ಸೊ ಇಷ್ಟೇ ಡ್ಯಾಮ್ ಇದು.
ಹಾ, ಈಗ ಚೆನ್ನಾಗ್ ಕಾಣುತ್ ನೋಡ್ ಶ್ವೇತಾ.
ಅವಾಗ ಅಲ್ಲಿ ನಿಂತ್ಕೊಂಡು ನೋಡ್ಬೋದಾಯ್ತು, ಅದೊಳ್ಳೆ
ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಎರಡೂ ಕಡೆ ಚೆನ್ನಾಗಿ ಕಾಣೋದು ಅದು.
ಈಗ ಚೆನ್ನಾಗಿ ಕಾಣಿಸ್ತು.
ಪೂರ್ತಿ ಚೆನ್ನಾಗಿ ಕಾಣೋದು.
ಇದೇ ಥರನೇ ಅದನ್ನು ಎತ್ತರದಲ್ಲಿ ಇತ್ತು, ಇನ್ನೂ ಎತ್ತರದಲ್ಲಿ ಇತ್ತದು.
ಹ್ಮ್.
ಫಿಲಿಂ ಶೂಟಿಂಗ್ ಎಲ್ಲ ಮಾಡೋರು.
ಹಾಂ, ಮಾಡೋರಲ್ಲ
ಇವ್ರು ಇಲ್ಲಿ ನಿಂತವ್ರು ನೋಡಿ.
ಇದ್ರ ಮೇಲೆ ಎಷ್ಟೊಂದು ಶೂಟಿಂಗ್ ಮಾಡೋರು.
ಹ್ಞೂ, ಅವಾಗ ಸಿಕ್ಕಾಪಟ್ಟೆ ಶೂಟಿಂಗ್ ಮಾಡೋರು.
ಅವಾಗ ಬರೀ ಎಲ್ಲ ಹತ್ರ ಅಲ್ಲ, ಬೇರೆ ಬೆಂಗಳೂರು ಹತ್ರ.
ಅತ್ತೆ ಮೊಬೈಲ್ ತಗೊಂಬಂದಿಲ್ಲ, ವಿಜಯಜ್ಜಿ ಮೊಬೈಲ್ ತಗೊಂಬಂದ್ಬಿಟ್ಟವ್ರೆ.
ನಮ್ ಸ್ಕೂಲ್ ಹತ್ರಕ್ಕೆ ಸಣ್ಣ ಕಾಣೋ ಶೂಟಿಂಗ್ ಮಾಡೋದು.
ತುಂಬ ಜನ ಹುಡುಗರು ಎಲ್ಲರೂ ಬಂದು ಇಲ್ಲೇ ಎಲ್ಲ ಅಡುಗೆ ಎಲ್ಲ ಮಾಡಿಕೊಂಡು, ಸೊ ತುಂಬ ಎಲ್ಲ ಗಲೀಜು ಮಾಡಿದ್ದಾರೆ ಇಲ್ಲೆಲ್ಲ. ಎಲ್ಲ ಡ್ರಿಂಕ್ಸ್ ಮಾಡೋದು, ಬಾಟಲ್ಗಳೆಲ್ಲ ಬಿಸಾಕಿ ತುಂಬ ಗಲೀಜಾಗಿದೆ ಇಲ್ಲಿ. ನೋಡಿ ಹೇಗೆ ತಿಂದಿರೋವಂಥದ್ದು ಎಲ್ಲ ಅಲ್ಲೇ ಬಿಸಾಕ್ಬಿಟ್ಟು ಹೋಗಿದ್ದಾರೆ.
ನೋಡ್ಬೇಕು. ಬರೀ ಮುಸ್ಲಿಮ್ಸ್ ಶ್ವೇತಾ, ಸಣ್ಣ ಮಕ್ಳು ತಂದು ಎಷ್ಟಿರ್ತಾರೆ ನಾಳೆ.
ಹಾಂ. <laughs>
ಹ್ಞೂ ಅಕ್ಕ, ನಾಳೆಗ್ ನೋಡ್ಕೊಳ್ಳಿ ಇಲ್ಲೆಲ್ಲ ಎಷ್ಟು ತುಂಬಾ ಕೂತೈತೆ ನೋಡಿ.
ಹ್ಞೂ, ಶನಿವಾರ ಭಾನುವಾರ ತುಂಬ ಜನ ಇರ್ತಾರೆ ಅನ್ಸುತ್ತೆ.
ಇವತ್ತು ಅದು ಶನಿವಾರ, ಇವತ್ತು ಎಷ್ಟು ಜನ ಅವ್ರೆ.
ಅದೇ ಅದೇ.
ನಿಮ್ಗೆ ಎಂತ ಮಾಡ್ತೀನಿ, ಇದೈತಲ್ಲ ಏನು ಅವೇರಳ್ಳಿ ಕಡೆ ಇಳಿತಾರಲ್ಲ, ಅಲ್ಲಿ ಇಳಿಸ್ತೀನಿ.
ಆಳಿಕಂತೂ ಸಿಕ್ಕಾಪಟ್ಟೆ.
ಸ್ವಲ್ಪ ನಡ್ಕೊಂಬನ್ನಿ ಅಲ್ಲಿಗೆ ಮೇಲಕ್ಕೆ ನೋಡ್ಕೊಂಡು, ಅವಾಗ ಚೆನ್ನಾಗಿ ಕಾಣ್ತದೆ ಅಲ್ಲಿಂದ ಬರ್ಲಿಕ್ಕೆ. ಅದೇ ನಾವು ಹಿಂಗೆ ಅಡ್ಡಕ್ಕೆ ಬಂದ್ವಲ್ಲ.
ಮೋನು ಆಗಲೇ ಬರ್ಬೇಕಾದ್ರೆ ತೋರಿಸ್ದೆ ರುಪೀಸ್ ರೆಸಾರ್ಟು ಅಂತ. ಏ ಇಲ್ಲ ಆಂಟಿ, ಹೋಗೇ ಇಲ್ಲ. ಅದೇ ಇಲ್ಲಿ ಬರ್ಬೇಕಾದ್ರೆ ಅಲ್ಲಿ ರುಪೀಸ್ ರೆಸಾರ್ಟ್ ಅಲ್ಲಿ ನೋಡಿದ್ವಲ್ಲ, ಅದೇ ತಾವರೆಕೆರೆ ರೋಡಲ್ಲಿರೋದು ಶೂಲಿನ್ ರೆಸಾರ್ಟು ಮತ್ತು ರುಪೀಸ್ ರೆಸಾರ್ಟು ಎರಡು.
ಅದೇ ಗೊತ್ತು. ಚೆನ್ನಾಗೈತಂತೆ, ಆ ಫ್ರೆಂಡ್ ಯಾರು ಹೋಗಿದ್ರು, ಸಖತ್ತಾಗೈತೆ.
ಹಾಂ ಹಾಂ,
ಎಲ್ರು ಆಟ ಆಡೋದು.
ಉಪೇಂದ್ರಂದು
ಉಪೇಂದ್ರಂದು
ಎರಡು ರೆಸಾರ್ಟ್ ಐತಲ್ಲೇನೆ.
ಇದು ಫೀಸು ಒಳಗೆ ಒಬ್ರಿಗೆ ಅಂದ್ರೆ ಊಟ.
ಹಾಂ, ರುಪೀಸು.
ಏನು?
ಹ್ಞೂ, ದೀಪ ಉಂಡು ನನ್ನ ಕೈಲ.
ಬನ್ನಿ ಬನ್ನಿ, ಆಯಿತು, ಟೈಮ್ ಆಗ್ತದೆ ಮತ್ತು ಅವರು ಎಲ್ಲ ರೆಡಿ ಆಗಲಿ.
ಅಡುಗೆ
ಹೋಗ್ತಿದೀವಿ ಅಂತ ಅಂತಿರ್ಗ ಇಲ್ಲಿ ಬಂದ್ಬಿಡ್ತಾರೆ.
ಡ್ಯಾಮ್ ಹಿಂಗೆ ಇಲ್ಲೇ ಹೊರಗಡೆಯಿಂದ ನೋಡ್ಕೊಂಡು ಬಂದ್ವಿ. ನೋಡಿ ಎಷ್ಟು ಏನಪ್ಪ ಫಿಶ್ ಸ್ಟಾಲ್ಗಳೆಲ್ಲ ಇದ್ದಾವೆ.
ಆನ್ ಮಾಡಲು.
ನಡ್ಕೊಂಡು ಹೋಗ್ತಾ ಇದ್ದೀವಿ ಈಗ. ಒಂದು ಬ್ಯಾಚ್ ಹೋಗಿದ್ದಾರೆ, ಅವ್ರನ್ನ ಬಿಟ್ಟು ಬರೋದಕ್ಕೆ. ಇನ್ನೊಂದು ಬ್ಯಾಚ್ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ನೋಡಿ ಫಿಶ್, ಮಂಚನಬೆಲೆ ತವಾ ಫಿಶ್ ಲ್ಯಾಂಡ್. ಇಲ್ಲೇ ಹಿಡಿದು ಇಲ್ಲೇ ಮಾಡಿಕೊಡ್ತಾರೆ. ಇವತ್ತು ಬಿಸಿಲಿಲ್ಲ, ಆದರೂ ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿದೆ, ಮಳೆ ಬರುತ್ತೆ ಅನಿಸುತ್ತೆ. ಸೊ ನೋಡಿ ಟೂ ವೀಲರಲ್ಲಂತೂ ಸಿಕ್ಕಾಪಟ್ಟೆ ಹುಡುಗರು ಎಲ್ಲ ಬಂದು ಇಲ್ಲೆಲ್ಲ ನೀರಲ್ಲೆಲ್ಲ ಆಡೋಕ್ಕೇನು ಬಿಡೋದಿಲ್ಲ. ಸೊ ಇಲ್ಲೆಲ್ಲ ನೋಡಿಕೊಂಡು ಎಲ್ಲ ಊಟ ಮಾಡಿಕೊಂಡು ಇಲ್ಲೇ ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ಇವತ್ತು ಸ್ಯಾಟರ್ಡೇ ಆದರೂ ಇಷ್ಟು ಜನ ಇದ್ದಾರೆ, ಸಂಡೇ ಇನ್ನೂ ತುಂಬ ಜನ ಇರ್ತಾರೆ. ನೋಡಿ ಡ್ಯಾಮ್ ಹತ್ರ ಮುಂದೆ ಹುಡುಗರು ಹೋಗಿ ವಿಡಿಯೋ ಮಾಡ್ಕೊಂಡು ಬಂದು ಕಳಿಸಿದ್ದಾರೆ ನನಗೆ ಯಾವ ರೀತಿ ಕಾಣುತ್ತೆ ಅಂತ ಹೇಳಿ. ಸೊ ನೆಕ್ಸ್ಟ್ ಟೈಮ್ ಯಾರಾದರೂ ಪರಿಚಯ ಇರೋರನ್ನ ಕರ್ಕೊಂಡು ಇನ್ನೊಂದ್ಸತಿ ಹೋಗಿ ಬರಬೇಕು ಒಳಗಡೆ ಡ್ಯಾಮ್ ಹತ್ರ ಎಲ್ಲ. ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ subscribe ಮಾಡಿಕೊಂಡು ನೋಡಿ. Thank you, bye bye.